ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ಕರ್ನಾಟಕ ರಾಜಕೀಯ ಅದ್ಯಾಕೋ ಒಬ್ಬರಾದ ಮೇಲೆ ಒಬ್ಬರಂತೆ ರೊಚ್ಚಿಗೆ ಹೇಳ್ತಾನೇ ಇದ್ದಾರೆ. ಈಗಾಗಲೇ ಬಿಜೆಪಿಯ ಬಣಬಡಿದಾಟಕ್ಕೆ ಸದ್ಯಕ್ಕೆ ವಿರಾಮ ಸಿಕ್ಕಿದೆ. ಈಗ ಆಡಳಿತ ಪಕ್ಷ congress ನಲ್ಲಿ ಒಂಥರ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ರಾಜ್ಯ congress ನ ಒಳಜಗಳ ತುತ್ತ ತುದಿಯನ್ನ ಮುಟ್ಟಿದೆ. siddaramaiah ಬಣ, ಡಿ ಕೆ ಶಿವಕುಮಾರ್ ಬಣ ಜಿದ್ದಿಗೆ ಬಿದ್ದು ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ. siddaramaiah ಬಣದವರು ನಿದ್ರೆಗಣ್ಣಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನ ಕೆಣಕ್ತಾನೇ ಇದ್ದಾರೆ. ಇದನ್ನೆಲ್ಲ ನೋಡಿಕೊಂಡು ಸುಮ್ಮನೆ ಇರೋಕೆ ಡಿ ಕೆ ಶಿವಕುಮಾರ್ ಏನು ಮಲ್ಲಿಕಾರ್ಜುನ ಖರ್ಗೆನಾ? ಅದು ಕನಕಪುರ ಬಂಡೆ. ಡಿ ಕೆ ಶಿವಕುಮಾರ್ ಮೇಲ್ನೋಟಕ್ಕೆ ತಣ್ಣಗಿದ್ದಾರೆ, ಒಳಗೊಳಗೆ ರಣತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಈ ಜಿದ್ದಿನಿಂದ ಹೈಕಮಾಂಡ್ ಎರಡೂ ಬಣವನ್ನ ಸುಮ್ಮನೆ ಇರಿಸಲೇಬೇಕಾದ ಪರಿಸ್ಥಿತಿಗೆ ಬಂದಿದೆ. ದಕ್ಷಿಣ ಭಾರತದಲ್ಲಿ congress ಗೆ ಆಸರೆ ಆಗಿರೋ ಕರ್ನಾಟಕವನ್ನು ಉಳಿಸಿಕೊಳ್ಳಬೇಕು ಅಂದ್ರೆ ಅನಿವಾರ್ಯವಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಲೇಬೇಕಾಗತ್ತೆ. ಇದೆಲ್ಲದರ ಪರಿಣಾಮ ನಾಲ್ಕು ಸಚಿವರ ತಲೆದಂಡ ಗ್ಯಾರಂಟಿ ಅನ್ನೋ ಮಾಹಿತಿಗಳು ಈಗ ಬರ್ತಾ ಇವೆ. ಆದರೆ ಈಗಿನ ಕರ್ನಾಟಕ ಸರ್ಕಾರದಲ್ಲಿ ನಾಲ್ಕು ವಿಕೆಟ್ ಬೀಳೋ ಪರಿಸ್ಥಿತಿ ಬಂದಿದೆ. ಮಂತ್ರಿಮಂಡಲದ ವಿಚಾರದಲ್ಲಿ ಮತ್ತೊಂದು ಸುತ್ತಿನ ಬಣ ಬಡಿದಾಟಕ್ಕೆ ರಾಜ್ಯ ರಾಜಕಾರಣ ವೇದಿಕೆ ಆಗ್ತಾ ಇದೆ. ಹಾಗಾದ್ರೆ ಆಡಳಿತದಲ್ಲಿ ಇಂತಹ ಬೆಳವಣಿಗೆ ಆಗಿದ್ದು ಹೇಗೆ? ಶಾಕಿಂಗ್ ಸುದ್ದಿ ಯಾರಿಗೆ? siddaramaiah ಬಣಕ್ಕ ಇಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ಬಣಕ್ಕ? ಯಾವ ರಾಜ್ಯ congress ನಾಯಕರಿಗೆ ಈಗ ಶಾಕಿಂಗ್ ಸುದ್ದಿ? ಯಾರ್ಯಾರ ತಲೆ ಮೇಲೆ ತೂಗಾಡ್ತಾ ಇದೆ ತೂಗುಗತ್ತಿ? ಹೈಕಮಾಂಡ್ ಬುಡಕ್ಕೆ ಬೆಂಕಿ ಇಟ್ರ ಡಿ ಕೆ ಶಿವಕುಮಾರ್? ಏನಾಗ್ತಾ ಇದೆ ರಾಜ್ಯ congress ನಲ್ಲಿ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ರಾಜ್ಯ congress ನಲ್ಲಿ ನಿಮಿಷಕ್ಕೊಂದು ಬೆಳವಣಿಗೆಗಳು ಆಗ್ತಾನೇ ಇವೆ. ಇಲ್ಲಿ ರೊಚ್ಚಿಗೆ ಎದ್ದು ಕುಣಿತಾ ಇರೋದು siddaramaiah ಬಣ. ಇಷ್ಟೆಲ್ಲ ರೊಚ್ಚಿಗೆದ್ರು ತಮ್ಮ ವಿರುದ್ಧ ಬಹಿರಂಗ ಹೇಳಿಕೆಗಳನ್ನು ಕೊಡ್ತಾ ಇದ್ರು ಡಿ ಕೆ ಶಿವಕುಮಾರ್ ಸುಮ್ಮನೆ ಇದ್ದಾರೆ. ಅದು ಕೇವಲ ಮೇಲ್ನೋಟಕ್ಕೆ ಮಾತ್ರ. ಆದರೆ ಒಳಗೊಳಗೆ ತಂತ್ರಗಾರಿಕೆ ಮುಂದುವರೆದಿದೆ. ಪಕ್ಷದಲ್ಲಿ ನಡೀತಿರೋದನ್ನ ನೋಡಿಕೊಂಡು ಮೌನವಾಗಿದ್ದಾರೆ, ನಿಗೂಢ ನಡೆಯನ್ನ ಅನುಸರಿಸಿದ್ದಾರೆ. siddaramaiah ಬೆಂಬಲಿಗ ಸಚಿವರಂತೂ ಪದೇ ಪದೇ ಕೆಣಕ್ತಾನೇ ಇದ್ದಾರೆ. ಆದರೂ ಅದ್ಯಾವುದಕ್ಕೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಹೈಕಮಾಂಡ್ ಕೊಡುತ್ತೆ ಅನ್ನೋದನ್ನ ಮಾತ್ರ ಹೇಳ್ತಾ ಇದ್ದಾರೆ. ಇದನ್ನ ನೋಡಿ ಅಂದ್ಕೊಳ್ಳೋಕೆ ಹೋಗಬೇಡಿ, ಡಿ ಕೆ ಶಿವಕುಮಾರ್ ಕೈಯಲ್ಲಿ ಏನು ಮಾಡೋಕೆ ಆಗ್ತಾ ಇಲ್ಲ ಅಂತ. ಪಕ್ಷದ ಒಳಗೆ ತನ್ನನ್ನು ವಿರೋಧ ಮಾಡ್ತಾ ಇರೋ ಗುಂಪಿನ ಚಟುವಟಿಕೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಗಂಭೀರವಾಗಿ ತೆಗೆದುಕೊಳ್ತಾನೂ ಇದ್ದಾರೆ. ಜೊತೆಗೆ ತೆರೆಮರೆಯಲ್ಲಿ ತಂತ್ರಗಳನ್ನು ರೂಪಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಈಗ ನಡೀತಿರೋದು ಬರೀ ಟ್ರೇಲರ್ ಅಷ್ಟೇ. ನಿಜವಾದ ಫಿಲಂ ಇನ್ನೂ ಶುರುವಾಗಿಲ್ಲ, ಶುರು ಆಗೋದು ಇನ್ನು ಮುಂದಕ್ಕೆ. ರಾಜ್ಯ congress ನಲ್ಲಿ ಕೆಲವೇ ದಿನಗಳಲ್ಲಿ ರಾಜಕೀಯ ಭೂಕಂಪ ಆಗೋದು ಗ್ಯಾರಂಟಿ. ಅದಕ್ಕೆ ಈಗ ಲೆಕ್ಕಾಚಾರಗಳು ಶುರುವಾಗಿವೆ. ಮೊನ್ನೆ ಖರ್ಗೆ ರಾಜ್ಯಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ಬೇರೆ ಬೇರೆ ರಾಜ್ಯದ ಅಧ್ಯಕ್ಷರನ್ನ ಹಂತ ಹಂತವಾಗಿ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರು. ಇದು congress ನ ಒಳಜಗಳಕ್ಕೆ ತುಪ್ಪ ಸುರಿದ ಹಾಗೆ ಆಗಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರೋರು ಜೊತೆಗೆ ಡಿ ಕೆ ಶಿವಕುಮಾರ್ ವಿರೋಧಿಗಳು ಬಹಿರಂಗವಾಗಿ ರೊಚ್ಚಿಗೆದ್ದಿದ್ದಾರೆ. ಹಾಗೆ ನೋಡೋಕೆ ಹೋದ್ರೆ ಹೈಕಮಾಂಡ್ ಈಗ ಕೈಲಾಗದ ಪರಿಸ್ಥಿತಿಯಲ್ಲಿ ಇಲ್ಲ.
ಯಾಕಂದ್ರೆ ದೆಹಲಿ ಚುನಾವಣೆ ಸೋಲಿನಿಂದ ರಾಷ್ಟ್ರ ಮಟ್ಟದಲ್ಲಿ ಮುಖಭಂಗವನ್ನು ಅನುಭವಿಸಿದೆ. ಉತ್ತರ ಭಾರತದಲ್ಲಿ ಪಕ್ಷದ ಸಂಘಟನೆ ದುರ್ಬಲ ಆಗೋಗಿದೆ. ಈಗ ಪಕ್ಷಕ್ಕೆ ಎದುರಾಗಿರೋ ಸವಾಲು ಅಂದ್ರೆ ಸದ್ಯಕ್ಕೆ ಇರೋ ರಾಜ್ಯಗಳನ್ನಾದರೂ ಉಳಿಸಿಕೊಂಡು ಹೋಗೋದು. ಈಗ ದಕ್ಷಿಣದಲ್ಲಿ ಇರೋದು ಕರ್ನಾಟಕ, ತೆಲಂಗಾಣ ಮಾತ್ರ. ಹಾಗಾಗಿ ಕರ್ನಾಟಕದಲ್ಲಿ ನಡೀತಾ ಇರೋದನ್ನ ಸುಲಭವಾಗಿ ತೆಗೆದುಕೊಳ್ಳೋದಿಲ್ಲ. ಅದರಲ್ಲೂ ದೆಹಲಿಯಲ್ಲಿ congress ಪಕ್ಷ ಸೋತು ಸುಣ್ಣ ಆಗೋಕ್ಕೂ ಮೊದಲು ಇಲ್ಲಿನ ರಾಜ್ಯ ನಾಯಕರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇರಲಿಲ್ಲ. ಯಾವಾಗ ದೆಹಲಿಯಲ್ಲಿ congress ಮಕಾಡೆ ಮಲಗಿಕೊಳ್ತೋ ಆಗ ರಾಜ್ಯದಲ್ಲಿರೋ ಸಿದ್ದು ಬಣದ ಸಚಿವರು ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡೋಕೆ ಶುರು ಮಾಡಿದ್ರು. ಯಾಕಂದ್ರೆ ಹೈಕಮಾಂಡ್ ಏನು ಕಿತ್ತುಕೊಳ್ಳಲ್ಲ, ಆ ತಾಕತ್ತು ಅವರಿಗಿಲ್ಲ ಅನ್ನೋದು ಸಿದ್ದು ಬಣದ ನಾಯಕರಿಗೆ ಗೊತ್ತಾಗೋಯ್ತು. ಕರ್ನಾಟಕದ ವಿಚಾರದಲ್ಲಿ ಸುಲಭವಾಗಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗಲ್ಲ. ಕರ್ನಾಟಕದ ನಾಯಕರ ವಿಚಾರದಲ್ಲಿ ಹೈಕಮಾಂಡ್ ನಾಯಕರಲ್ಲೇ ಒಮ್ಮತ ಇಲ್ಲ. ಒಂದು ಕಡೆ ವೇಣುಗೋಪಾಲ್ siddaramaiah ಅವರಿಗೆ ಬೆಂಬಲ ಕೊಟ್ಟರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಡಿ ಕೆ ಶಿವಕುಮಾರ್ ಪರ ನಿಂತಿದ್ದಾರೆ. ಇನ್ನು ಸೋನಿಯಾ ಶೂನ್ಯ ಆಗಿದ್ದಾರೆ. rahul gandhi ಚೈನಾ ಡ್ರೋನ್ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಹೀಗಿದ್ದಾಗ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೋ ಮಾಡೋಕೆ ಹೋಗಿ ಸ್ವಲ್ಪ ಎಡವಟ್ಟಾದ್ರೂ ಸರ್ಕಾರವೇ ಬಿದ್ದು ಹೋಗೋ ಪರಿಸ್ಥಿತಿ ಇದೆ. ಇದೇ ಕಾರಣಕ್ಕೆ ರಾಜ್ಯದಿಂದ ಪದೇ ಪದೇ ಹಲವು ನಾಯಕರು ದೆಹಲಿಗೆ ಹೋದ್ರೂ ಕೂಡ ಯಾರಿಗೂ ಖಚಿತವಾಗಿ ಏನನ್ನು ಹೇಳ್ತಾ ಇಲ್ಲ. ಯಾವುದೇ ಬಣದ ಕಂಪ್ಲೇಂಟ್ಗಳನ್ನು ಸೀರಿಯಸ್ ಆಗಿ ತೆಗೆದುಕೊಳ್ತಾ ಇಲ್ಲ. ಆದರೆ ಈಗ ಹೈಕಮಾಂಡ್ಗೆ ತಲೆನೋವನ್ನು ತಂದಿಟ್ಟಿರೋದು ರಾಜ್ಯದ ಕೆಲ ಬಹಿರಂಗ ಹೇಳಿಕೆಗಳನ್ನು ಕೊಡ್ತಾ ಇರೋ ಸಚಿವರುಗಳು. ಅದರಲ್ಲೂ ಡಿ ಕೆ ಶಿವಕುಮಾರ್ ತಮ್ಮ ವಿರುದ್ಧವಾಗಿ ಮಾತಾಡ್ತಾ ಇರೋರಿಗೆ ತಿರುಗೇಟನ್ನು ಕೊಡೋಕೆ ಹೈಕಮಾಂಡ್ ಅಸ್ತ್ರವನ್ನು ಬಳಸ್ತಾ ಇದ್ದಾರೆ. ಬಹಿರಂಗವಾಗಿ ತೋರಿಸಿಕೊಳ್ತಾ ಇಲ್ಲ, ಆದರೆ ಒಳಗೊಳಗೆ ತಮ್ಮ ತಂತ್ರವನ್ನು ಎಣಿತಾನೇ ಇದ್ದಾರೆ. ಆ ಪ್ಲಾನಿನ ಭಾಗವಾಗಿ ಇತ್ತೀಚೆಗೆ ದೆಹಲಿಗೆ ಹೋಗಿದ್ದಾಗ ರಾಜ್ಯ ಸಚಿವ ಸಂಪುಟದ ಪುನರಚನೆ ಮಾಡಿ ಅಂತ ಹೈಕಮಾಂಡ್ ನಾಯಕರನ್ನು ಒತ್ತಾಯ ಮಾಡಿದ್ದಾರೆ. ಬರೋ ಮೇ ತಿಂಗಳಿಗೆ ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷಗಳು ಆಗುತ್ತೆ. ಈ ಸಂದರ್ಭದಲ್ಲಿ ಸಚಿವ ಸಂಪುಟದ ಪುನರ್ರಚನೆ ಅಗತ್ಯ ಇದೆ. ಬಹಳಷ್ಟು ಜನ ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಅವಕಾಶ ಕೊಡೋ ಅವಶ್ಯಕತೆ ಇದೆ. ಇಲ್ಲದೇ ಇದ್ರೆ ಯಾರೆಲ್ಲ ಸಚಿವರಾಗೋಕೆ ಕಾಯ್ತಾ ಇದ್ದಾರೋ ಅವರೆಲ್ಲ ಇನ್ನೂ ಅಸಮಾಧಾನಗೊಳ್ತಾರೆ, ಇನ್ನಷ್ಟು ಶಾಸಕರು ರೊಚ್ಚಿಗೇಳ್ತಾರೆ ಅನ್ನೋ ಕಾರಣಗಳನ್ನ ಹೈಕಮಾಂಡ್ಗೆ ಹುಳ ಬಿಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಹಾಗಂತ ಇದು ಸುಳ್ಳೇನೂ ಅಲ್ಲ, ವಾಸ್ತವ ಕೂಡ. ಯಾಕಂದ್ರೆ ನೂರ ಮೂವತ್ತಾರು ಶಾಸಕರು ಇರೋದ್ರಿಂದ ಸದೃಢ ಸರ್ಕಾರ ಅಂತ ಅನ್ನಿಸಿತ್ತು. ಶಾಸಕರ ಅಸಮಾಧಾನ ಪ್ರತಿದಿನ ಹೆಚ್ಚಾಗ್ತಾನೇ ಇದೆ. ಕಳೆದ ವರ್ಷ ಕೆಲ ಶಾಸಕರು ರೊಚ್ಚಿಗೆದ್ದು ಬಹಿರಂಗವಾದ ಹೇಳಿಕೆ ಕೊಟ್ಟಿದ್ರು. ಆಗ ಅವರನ್ನ ತಣ್ಣಗೆ ಮಾಡೋ ಕೆಲಸವನ್ನ ಮಾಡಿದ್ರು. ಅದೇ ರೀತಿ ಈಗ ಮತ್ತೆ ಪ್ರಾರಂಭ ಆದ್ರೆ siddaramaiah ಅನಿವಾರ್ಯವಾಗಿ ಸಚಿವ ಸಂಪುಟ ಪುನರ್ರಚನೆ ಮಾಡೋಕೆ ಒಪ್ಪಿಕೊಳ್ಳಲೇಬೇಕಾಗತ್ತೆ. ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಈ ರೀತಿ ಹೇಳಿರೋದ್ರ ಹಿಂದೆ ಎರಡು ಕಾರಣಗಳಿವೆ. ಮೊದಲನೆಯದ್ದು, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ವಿಷಯ ಬಂದಿದೆ, ಅದು ಮೂಲೆಗೆ ಹೋಗುತ್ತೆ. ಇನ್ನೊಂದು, ಸಿದ್ದು ಬಣದಿಂದ ಡಿ ಕೆ she ವಿರುದ್ಧ ಯಾರೆಲ್ಲ ಸಚಿವರು ಮಾತಾಡ್ತಾ ಇದ್ದಾರೋ ಅವರನ್ನೆಲ್ಲ ಮಟ್ಟ ಹಾಕೋ ಲೆಕ್ಕಾಚಾರ. siddaramaiah ಬಣದಲ್ಲಿ ಪ್ರಮುಖವಾಗಿ kn rajanna ಬಹಿರಂಗ ಹೇಳಿಕೆಗಳನ್ನು ಕೊಟ್ಟು ಪಕ್ಷಕ್ಕೆ ಮುಜುಗರ ತರ್ತಾ ಇದ್ದಾರೆ. ವರಿಷ್ಠರಲ್ಲೂ ಈ ಬಗ್ಗೆ ಅಸಮಾಧಾನ ಇದ್ದೇ ಇದೆ. ಈಗ ಡಿ ಕೆ ಶಿವಕುಮಾರ್ ಸೂಚಿಸಿ ತಲೆದಂಡ ಕೊಡೋ ಪಟ್ಟಿಯಲ್ಲಿ ಇವರೇ ಪ್ರಮುಖರು. ಸಚಿವ ಸಂಪುಟ ಪುನರ್ರಚನೆ ಮಾಡೋದು ಯಾವ್ಯಾವ ಸಚಿವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಅದನ್ನು ನೋಡಿ ಯಾರನ್ನೆಲ್ಲ ಕೈ ಬಿಡಬೇಕು ಅಂತ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ. ಜೊತೆಗೆ ಯಾರು ಪಕ್ಷಕ್ಕೆ ಮುಜುಗರ ತರ್ತಾ ಇದ್ದಾರೋ ಅವರಿಗೆ ಅದೇ ಕಾರಣ ಕೊಟ್ಟು ಅವರನ್ನ ಸಂಪುಟದಿಂದ ಕೈ ಬಿಡಲಾಗತ್ತೆ. ಕೇವಲ kn rajanna ಮಾತ್ರ ಅಲ್ಲ, siddaramaiah ಪರಮ ಆಪ್ತರು ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪ ಅವರ ಹೆಸರು ಕೂಡ ಇದೆ. ಇನ್ನು ಕೃಷಿ ಸಚಿವ ಚಲುವರಾಯಸ್ವಾಮಿ, ವಸತಿ ಮತ್ತು ವಕ್ಫ್ ಸಚಿವ ಜಮೀರ್ ಅಹಮದ್ ಖಾನ್, ಗಣಿ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್, ಹಾಗೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್. ಯಾಕಂದ್ರೆ ಅಬಕಾರಿ ಇಲಾಖೆಯಲ್ಲಿ ಮಾಡಿರೋ ಎಡವಟ್ಟು ಎಲ್ಲರಿಗೂ ಗೊತ್ತೇ ಇದೆ. ಇದರಿಂದ ತಿಮ್ಮಾಪುರ್ ಸಚಿವ ಸ್ಥಾನಕ್ಕೆ ಕಂಟಕ ಅಂತೂ ಬಂದೇ ಬರುತ್ತೆ. ಮತ್ತೊಬ್ಬ siddaramaiah ಆಪ್ತ ಬಳಗದಲ್ಲಿರೋ ಭೈರತಿ ಸುರೇಶ್ ಬೆಂಗಳೂರನ್ನ ಬಿಟ್ಟು ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ. ಮೂಡ ಹಗರಣದಲ್ಲಿ ಭೈರತಿ ಸುರೇಶ್ ಹೆಸರು ಕೇಳಿ ಬಂದಿದೆ. ಇದು ಸಾಲದು ಅಂತ ಮೂಡಾದಲ್ಲಿ ಆಗಿರೋ ಎಡವಟ್ಟುಗಳಿಗೆ ಮೂಡು ಬಂದ ಹಾಗೆ ಆಡೋ ಭೈರತಿ ಸುರೇಶ್ ಅವರೇ ಕಾರಣ ಅನ್ನೋದನ್ನ ಬಹಳಷ್ಟು ಶಾಸಕರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಡಿ ಕೆ ಶಿವಕುಮಾರ್ ಅವರ ಕಡೆಯಿಂದ ಹೋಗಿರೋ ಈ ಪಟ್ಟಿಯಲ್ಲಿ ಬಹುತೇಕರು siddaramaiah ಬಣದವರೇ. ಇವರೆಲ್ಲ ಮಂತ್ರಿಗಳ ಅಂತ ಕೇಳಬೇಡಿ, ಯಾಕೆಂದ್ರೆ ಅವರು ಯಾವ ಕೆಲಸವನ್ನು ಮಾಡಿಲ್ಲ ಎರಡು ವರ್ಷದಿಂದ. ಹಾಗಾಗಿ ಇವರೆಲ್ಲ ಮಂತ್ರಿಗಳಾಗಿದ್ರಾ ಅಂತ ನಿಮಗೂ ಅನುಮಾನ ಬರಬಹುದು. ಇಂಥದ್ದೊಂದು ಬಾಂಬ್ ಹಾಕಿರೋದು ಮಿಸ್ಟರ್ ಕನಕಪುರ ಬಂಡೆ ಟ್ರಬಲ್ ಶೂಟರ್ ಗನ್ ಕೈಯಲ್ಲಿ ಇರದೆ ತಲೆಯಲ್ಲಿ ಲೆಕ್ಕಾಚಾರ ಹಾಕಿ ಬಾಂಬ್ ಇಟ್ಟು ಶೂಟ್ ಮಾಡಿರೋದು ಡಿ ಕೆ ಶಿವಕುಮಾರ್. ಈ ಪಟ್ಟಿಯಲ್ಲಿ ಮುಖ್ಯವಾಗಿ ಸಚಿವರ ಮೌಲ್ಯಮಾಪನ ಮತ್ತು ಪಕ್ಷಕ್ಕೆ ಮುಜುಗರ ತರೋ ವಿಚಾರಗಳು ಇವೆಲ್ಲವನ್ನ ನೋಡಿ ನಾಲ್ಕು ಜನರ ತಲೆ ಹೋಗೋದು ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾರನ್ನ ಪರಿಗಣನೆ ಮಾಡ್ತಾರೆ, ಯಾರ ಹೆಸರನ್ನ ಕೈ ಬಿಡ್ತಾರೆ ಅನ್ನೋದು ಇಷ್ಟರಲ್ಲೇ ಗೊತ್ತಾಗತ್ತೆ. ಮತ್ತೊಂದು ಕಡೆ siddaramaiah ಬೆಂಬಲಿಗರು ಕೆಲವು ದಿನಗಳಿಂದ ದೆಹಲಿ ಪ್ರಯಾಣ ಮಾಡ್ತಾನೇ ಇದ್ದಾರೆ. ಅದೇನು ಕರ್ನಾಟಕದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ರಪ್ಪ ಅಂದ್ರೆ ಬಿಜೆಪಿ ಗೆದ್ದಿರೋ ದೆಹಲಿಗೆ ಹೋಗ್ತಾನೇ ಇದ್ದಾರೆ. ಅಲ್ಲಿ ಹೋಗಿ ಪ್ರಯತ್ನದ ಮೇಲೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಗುರಿ ದೆಹಲಿಯಲ್ಲಿ ಕೆಲಸ ಮಾಡೋದಲ್ಲ, ಡಿ ಕೆ ಶಿವಕುಮಾರ್ ಬಲವನ್ನು ಕುಗ್ಗಿಸೋದು, ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದ್ರ ಜೊತೆಗೆ ಅವರ ಬಳಿ ಇರೋ ನೀರಾವರಿ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸೇರಿ ಪ್ರಮುಖವಾದ ಖಾತೆಗಳನ್ನ ಇತರ ಸಚಿವರಿಗೆ ಕೊಡಬೇಕು ಅಂತ ಹೈಕಮಾಂಡ್ ಅನ್ನು ಒತ್ತಾಯ ಮಾಡ್ತಾ ಇದ್ದಾರೆ. ಇದಕ್ಕೆ ಇವರು ಕೊಡ್ತಿರೋ ಕಾರಣ ಅಂದ್ರೆ ಒಬ್ಬರಿಗೆ ಒಂದೇ ಖಾತೆಯನ್ನ ಕೊಡಬೇಕು, ಪಕ್ಷದಲ್ಲಿ ಒಂದೇ ಹುದ್ದೆಯನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇರೋ ಎಲ್ಲಾ ಹುದ್ದೆಯನ್ನು ಒಬ್ಬರೇ ಇಟ್ಕೊಂಡ್ರೇನು, ಎಲ್ಲರಿಗೂ ಒಂದೊಂದು ಹುದ್ದೆ ಕೊಟ್ರೇನು, ದುಡ್ಡೇ ಇಲ್ಲ ಕೆಲಸ ಮಾಡೋದಕ್ಕೆ ಸರ್ಕಾರದ ಬಳಿ ಅಂದ್ರೆ ಎಲ್ಲಿಂದ ಕೆಲಸ ಮಾಡ್ತೀರಿ, ಯಾವ ಹುದ್ದೆ ಯಾರು ಇಟ್ಕೊಂಡು ಯಾರನ್ನ ಉದ್ಧಾರ ಮಾಡ್ತೀರಿ? ಸದ್ಯಕ್ಕೆ D K Shivakumar K P C C ಅಧ್ಯಕ್ಷರು, ಜೊತೆಗೆ ಉಪಮುಖ್ಯಮಂತ್ರಿ, ಇದರ ಜೊತೆ ಇನ್ನೂ ಎರಡು ಖಾತೆಗಳನ್ನ ನಿರ್ವಹಿಸ್ತಾ ಇದ್ದಾರೆ. ಇದು siddaramaiah ಬಣಕ್ಕೆ ಉರಿತಾ ಇದೆ. ಅವರ ಬಲವನ್ನ ಕುಗ್ಗಿಸಬೇಕು ಅಂದ್ರೆ ಅವರಿಂದ ಒಂದೊಂದೇ ಖಾತೆಗಳನ್ನ ಕಿತ್ಕೊಳ್ಬೇಕು. ಇನ್ನು ಸಿದ್ದು ಬಣದಿಂದ ಕೂಡ ಮೌಲ್ಯಮಾಪನದ ಪಟ್ಟಿ ತಯಾರಾಗಿದೆಯಂತೆ. ಇದರಲ್ಲಿ ಡಿ ಕೆ ಶಿವಕುಮಾರ್ ಆಪ್ತ ಬಳಗದ ಸಚಿವರು ಇದ್ದಾರೆ. ಒಂದು ವೇಳೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಡಿ ಕೆ ಶಿವಕುಮಾರ್ ಅವರ ಆಪ್ತ ಸಚಿವರಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್ ಅವರ ಕಾರ್ಯಕ್ಷಮತೆಯನ್ನ ಕೂಡ ಮೌಲ್ಯಮಾಪನ ಮಾಡಬೇಕು ಅಂತ ಕೇಂದ್ರ ನಾಯಕತ್ವದ ಮೇಲೆ ಒತ್ತಾಯ ತರ್ತಾ ಇದ್ದಾರೆ.
ಈ ಮೂಲಕ ಡಿಕೆಶಿ ಬಣಕ್ಕೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಈಗಾಗಲೇ siddaramaiah ಬಣದ ಲೋಕೋಪಯೋಗಿ ಸಚಿವರಾದ sathish jarkiholi, kn rajanna ಬಹಳಷ್ಟು ಮುಂದೆ ಹೋಗ್ಬಿಟ್ಟಿದ್ದಾರೆ. mallikarjun kharge ಹಾಗೂ ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡಿ ತಮ್ಮ ಬೇಡಿಕೆಗಳನ್ನ ಈಡೇರಿಸೋಕೆ ಒತ್ತಾಯ ಮಾಡಿದ್ದಾರೆ. ಮತ್ತೊಂದು ಕಡೆ ಗೃಹ ಸಚಿವ ಪರಮೇಶ್ವರ್ siddaramaiah ಅವರಿಗೆ ಬೆಂಬಲ ಕೊಟ್ಟಿರೋದನ್ನ ನಾವೆಲ್ಲರೂ ನೋಡಿದ್ದೀವಿ. ಅವರು ಸೇರಿ ಕೈಗಾರಿಕಾ ಸಚಿವ M B Patil, H C Mahadevappa, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಸೇರಿ ಇನ್ನೂ ಕೆಲ ನಾಯಕರು ಮನವಿ ನೀಡೋಕೆ ಸದ್ಯದಲ್ಲಿ ಮತ್ತೆ ದೆಹಲಿಗೆ ಹೋಗ್ತಾರಂತೆ. ಒಂದು ಮಾತ್ರ ನನಗಂತೂ ಗೊತ್ತಾಗ್ತಾ ಇಲ್ಲ, ಇವರ ಮನವಿ ಕೇಳೋಕೆ ಹೈಕಮಾಂಡ್ ಇದೆ ಸರಿ, ಇವರ ಬೇಡಿಕೆಗಳನ್ನ ಹೈಕಮಾಂಡ್ ನೋಡುತ್ತೆ ನಿಜ, ಆದರೆ ಮತ ಹಾಕಿದ ಜನರ ಮನವಿಗಳನ್ನ ಬೇಡಿಕೆಗಳನ್ನ ಯಾವಂದ್ರಿ ಕೇಳ್ತಾನೆ? ಈ ನಾಯಕರ ಮನಸ್ಸಿನ ಹಾಗೆ ಕಿತ್ತು ಹೋದ ರಸ್ತೆಗಳು, ಇವರ ಯೋಚನೆಯ ಹಾಗೆ ತೂತು ಬಿದ್ದಿರೋ ಪಾಟ್ ಹೋಲುಗಳು, ಇವರ ತಲೆಯ ಹಾಗೆ ಕೆಲಸಕ್ಕೆ ಬಾರದ ಇಲಾಖೆಗಳು, ಕೆಲಸ ಮಾಡೋಕೆ ಹಣ ಇಲ್ಲದೆ ಮದುವೆ ಗಂಡಿಗೆ ಅದೇ ಇಲ್ಲ ಅಂದ್ರೂ ಇವರ ಸ್ಥಾನ ಉಳಿಸಿಕೊಳ್ಳೋಕೆ ಒದ್ದಾಡ್ತಾ ಇದ್ದಾರೆ. ಅಂದ್ರೆ ಜನರ ಕಷ್ಟಗಳನ್ನ ಯಾವನೂ ಕೇಳಲ್ಲ. ಬೇರೆಯವರ ಮೌಲ್ಯಮಾಪನ ಮಾಡೋದ್ರ ಬದಲು ಅವರವರ ಮೌಲ್ಯಮಾಪನ ಅವರೇ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಏನೆಲ್ಲ ಮಾಡಿ ಕಿತ್ತಾಕಿದ್ದಾರೆ ಈ ಎರಡು ವರ್ಷದಲ್ಲಿ ಅಂತ. ಇಂಥವರಿಗೆಲ್ಲ ಮತ ಹಾಕಿರೋ ಕರ್ನಾಟಕದ ಜನತೆಗೆ, ಮತದಾರರಿಗೆ ದೊಡ್ಡ ನಮಸ್ಕಾರ. ಈಗ ಮತ ಹಾಕಿರೋ ನಾವುಗಳೇ ನಮ್ಮ ಚಪ್ಪಲಿಯಲ್ಲಿ ಹೊಡ್ಕೋಬೇಕು ಅನ್ನಿಸ್ತಾ ಇದೆಯಾ? ಹಾಗಾದ್ರೆ ನಿಜವಾಗ್ಲೂ ಹೊಡ್ಕೋಬಿಡಿ. ಇದು ಗೆಳೆಯರೆ, ರಾಜ್ಯ congress ಒಳಗೆ ನಡೀತಿರೋ ಬೆಳವಣಿಗೆಗಳ ಕುರಿತಾದಂಥ, ಕೆಲಸಕ್ಕೆ ಬಾರದ ಮಂತ್ರಿಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.